ವೀಕ್ಷಕರೇ, ಮನೆ ಊಟ ಮಾಂಸಾಹಾರಿ ಹೋಟೆಲ್ ಪ್ರಾರಂಭ. ದೇವನಹಳ್ಳಿ ಪಟ್ಟಣದ ಪ್ರಮುಖ ರಸ್ತೆ ಡಿಮಾರ್ಟ್ ಮುಂಭಾಗದಲ್ಲಿ ಮನೆ ಊಟ ಮಾಂಸಾಹಾರಿ ನಾಟಿ ಸ್ಟೈಲ್ ಹೋಟೆಲ್ ಪ್ರಾರಂಭವಾಗಿದ್ದು, ಸಾರ್ವಜನಿಕರಿಗೆ ಅತಿ ಕಡಿಮೆ ಬೆಲೆಯ ದರದಲ್ಲಿ ನೀಡಲಿದ್ದಾರೆ. ಹೋಟೆಲ್ನ ವಿಶೇಷತೆ ಅಂದ್ರೆ ಅತಿ ಪ್ರಮುಖ ಬೇಡಿಕೆಯ ಕುರಿ ಬೋಟಿ ಗೊಜ್ಜು, biryani, chicken fry, chicken kurma, ಬಿಸಿ ರಾಗಿ ಮುದ್ದೆ, ವೈಟ್ ರೈಸ್ ಮತ್ತು ಕುಷ್ಕ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎನ್ ರವಿತೇಜ, ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ಎಂಟು ಸೊನ್ನೆ ಐದು ಎರಡು ಸೊನ್ನೆ ಆರು ಎರಡು ಆರು. ಹೋಟೆಲ್ ಪ್ರಾರಂಭವಾಗಿದ್ದು, ಸಾರ್ವಜನಿಕರಿಗೆ ಅತಿ ಕಡಿಮೆ ಬೆಲೆಯ ದರದಲ್ಲಿ ನೀಡಲಿದ್ದಾರೆ. ಹೋಟೆಲ್ನ ವಿಶೇಷತೆ ಅಂದ್ರೆ ಅತಿ ಪ್ರಮುಖ ಬೇಡಿಕೆಯ ಕುರಿ ಬೋಟಿ ಗೊಜ್ಜು, ಬಿರಿಯಾನಿ, ಚಿಕನ್ ಫ್ರೈ, ಚಿಕನ್ ಕುರ್ಮಾ, ಬಿಸಿ ರಾಗಿ ಮುದ್ದೆ, ವೈಟ್ ರೈಸ್ ಮತ್ತು ಕುಷ್ಕ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎನ್ ರವಿತೇಜ, ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ಎಂಟು ಸೊನ್ನೆ ಐದು ಎರಡು ಸೊನ್ನೆ ಆರು ಎರಡು ಆರು.